ನಮಸ್ತೆ friends, welcome to Ashwini Kanasu Vlog. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ ಫ್ರೆಂಡ್ಸ್. ಹಾಗೆ ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಫ್ರೆಂಡ್ಸ್, ಇವತ್ತಂತೂ ನಾನು ವೀಡಿಯೋ ಮಾಡ್ತಾಯಿದ್ದೀನಿ, ಫುಲ್ ಬೆವರ್ತಾ ಇದ್ದೀನಿ, ಅರ್ಧ ವಾಯ್ಸ್ ನಡ್ಕ ಇದೆ ಮತ್ತು ಹಾಗೆ ಕಾಲು ವೈಬ್ರೇಷನ್ ಇದೆ. ಆದರೂ ನಿಮಗೊಂದು ಈ ಸತ್ಯಾಂಶಗಳನ್ನ ತಿಳಿಸ್ಲೇಬೇಕು ಅಂತ ಬಂದಿದ್ದೀನಿ. ಯಾಕೆಂದರೆ ಕೆಲವ್ರು ಮೊಂಡುತನ ಇರ್ತಾರಲ್ಲ ನನ್ನಂಥವ್ರು, ಏನೂ ಇಲ್ಲ ಏನೂ ಇಲ್ಲ ಅಂತ ಅಂದ್ಕೊಂಡಿರ್ತೀವಲ್ಲ, ಅದ್ರ ಬಗ್ಗೆ ತಿಳಿಸೋ ನಿಜ ಫ್ರೆಂಡ್ಸು ದೆವ್ವ ಇಲ್ಲ ಅಂತೀವಿ. ನಿಜ ಪ್ರಾಮಿಸ್ ಆಗಲೂ ದೆವ್ವ ಇದೆ ಫ್ರೆಂಡ್ಸ್. ಅಪ್ಪ ದೇವರ, ಇವತ್ತು ಒಂದು ವಿಡಿಯೋ ನೋಡಿದ್ದೀನಿ, ಇದು ರಿಯಲ್ ಆಗಿ ನಡೆದಿರೋ ಅಂಥದ್ದು, ನಮ್ಮ ಊರು ಕಣನೂರಲ್ಲಿ ನಡೆದಿರೋಂಥದ್ದು. ಅದು ಭೈರೇಶ್ವರ ದೇವಸ್ಥಾನ ಇದೆ, ದೇವಸ್ಥಾನದಲ್ಲಿ ನಡೆದಿರೋಂಥದ್ದು. ನಾಯಿಗಳು ಅಟ್ಟಾಡಿಸ್ತಾ ಇದ್ದಾವೆ, ಈ ಕಡೆ ಆ ಕಡೆ ಹೋಗ್ತಿರೋದು CC ಕ್ಯಾಮ್ರಾದಲ್ಲಿ ನೀಟಾಗಿ ದೃಶ್ಯ ಆಗೈತೆ. ಅದನ್ನ ಹಾಕ್ತೀನಿ, ಸಮಾಧಾನವಾಗಿ ನಿಧಾನಕ್ಕೆ ಆ ವಿಡಿಯೋ ನೋಡಿ ನಿಮಗೆ ಅರ್ಥ ಆಗುತ್ತೆ ಹೆಂಗೆ ಅಂತ. ಈ ಕಡೆಯಿಂದನೂ ಅಟ್ಟಿಸ್ಕೊಂಡು ಹೋಗಿದ್ದೆ, ಆ ಕಡೆನೂ ಅಟ್ಟಿಸ್ಕೊಂಡು ಬಂದೈತೆ. White and white and sari. ಆ ವಿಡಿಯೋ ನೋಡಿದೆ ಫ್ರೆಂಡ್ಸ್, ನೋಡಿ ನಿಜ ನಾನು ಎಷ್ಟು ಬೆವರ್ತಾ ಇದ್ದೀನಿ ಅಂದರೆ, ನಾವು ನಮ್ಮ ಮನೆ ಹತ್ರ ಇರೋದು ಸ್ಮಶಾನ ಇರೋದು ಫ್ರೆಂಡ್ಸ್. ನಂಗೆ ಯಾವತ್ತೂ ಒಂದಿನಕ್ಕೂ ಅನುಭವ ಆಗಿಲ್ಲ. ಆ ವಿಡಿಯೋ ನೋಡಿದ್ಮೇಲೆ ಫ್ರೆಂಡ್ಸ್ ನನಗಂತೂ ಆಗಿಲ್ಲ ಪ್ರಾಮಿಸ್ ಆಗ್ಲೂ. ಯಾಕಂದರೆ ನಾನು ಇಂಥವೆಲ್ಲ ನಂಬಕ್ಕೆ ಹೋಗಲ್ಲ, ದೇವ್ರು ನಂಬ್ಕೊಂಡು ನಮಗೆ ರಾಯರಿದ್ದಾರೆ ಅಂದ್ಕೊಂಡು ನಂಬ್ಕೊಂಡಿರೋ ಅಂಥ ಆ ವ್ಯಕ್ತಿ ನಾನು. ಆದರೆ ಒಂದೊಂದು ಟೈಮಲ್ಲಿ ಈಗ ಆ ವಿಡಿಯೋ ನೋಡ್ಬಿಟ್ಟು ನಂಗೆ ಮನೆಯೊಳಗಿರೋಕ್ಕೂ ಭಯ ಆಗುತ್ತೆ ಫ್ರೆಂಡ್ಸ್. ಯಾಕಂದರೆ ಇಂಥವೆಲ್ಲ ನೋಡೋಕೆ ಹೋಗ್ಬಾರ್ದು. ಆದರೆ ವಿಡಿಯೋ ನೋಡ್ಬಿಟ್ರೆ ನಿಜ ಎಷ್ಟು ಬೆವರ್ತಾ ಇದ್ದೀನಿ ಪ್ರಾಮಿಸ್ ಆಗಲ್ಲ ಅಂದರೆ ನನ್ನ ಮೈಯೆಲ್ಲ ಒದ್ದೆ ಆಗ್ತೈತೆ, ಅಷ್ಟು ಭಯ ಆಗ್ಬಿಟ್ಟೈತೆ ಆ ವಿಡಿಯೋ ನೋಡ್ಬಿಟ್ಟು. ಮೋಸ್ಟ್ಲಿ ಇದು ನಾನು ವರ್ಷ ತೋರ್ಸೋಕ್ಕೋಗಿಲ್ಲ, ಗಾಬರಿ ಬಿದ್ಬಿಡ್ತಾಳೆ ಅಂದ್ಬಿಟ್ಟು. ಅದು ಇವಾಗ ನಮ್ಮ ಭಾವ ಕಳಿಸಿದ್ರು ಆ ವಿಡಿಯೋನ, ಎಲ್ಲಿಂದ ಇಲ್ಲಿಗೆ ಪಾಸಾಗಿ ನನ್ನ ಗಂಟೆ ಬಂದಿದೆ. ಆ ವಿಡಿಯೋ ನೋಡಿದೆ ಫ್ರೆಂಡ್ಸ್, ನಿಜವಾಗ್ಲೂ ನಿಜ ಪ್ರಾಮಿಸ್ ಇದೆ ಅಂತ. ಯಾಕಂದರೆ ಇಲ್ಲಿ ನಾಯಿಗಳೆಲ್ಲ ಬೊಗಳ್ತಿದ್ವು. ಆವಾಗ ನಮ್ಮ ಓನರ್ ಆಂಟಿ ತುಂಬ ಸಲ ಹೇಳ್ತಿದ್ರು, ಇಲ್ಲ ಓಡಾಡ್ತಾ ಇರ್ತವೆ, ಅದು ನಾಯಿ ಹೆಚ್ಚು ಬೊಗಳ್ತಲ್ಲ, ಆವಾಗ ಅವು ಹೊರ್ಗಡೆ. ಮತ್ತು ನಮ್ಮ ಮನೆ ಹತ್ರ ಸ್ಮಶಾನ ಇದೆ ಫ್ರೆಂಡ್ಸ್. ಒಂದು 11:30 12 ಗಂಟೆ ಹತ್ತತ್ರ ಅಂದ್ಕೊಳ್ಳಿ. ಆಲ್ಮೋಸ್ಟ್ ನಾನು ಲೈವ್ ಮಾಡುವಾಗ ನೀವು ತುಂಬ ಜನ ಗೊತ್ತಿದೆ ನಾಯಿಗಳು ಬೊಗಳ್ತಾ ಇರ್ತದೆ, ಎಷ್ಟು ನಾಯಿ ಬೊಗಳ್ತಾ ಇರ್ತವೆ ಅಂತ. ಆಲ್ಮೋಸ್ಟ್ 3 ಗಂಟೆ ಗಂಟೆ ನಾಯಿ ಬೊಗಳ್ತಾರೆ. ಆ ಟೈಮಲ್ಲಿ ನಮ್ಗೆ ನಿದ್ದೆನೂ ಬರೋಲ್ಲ ಫ್ರೆಂಡ್ಸ್. ಆ ಟೈಮಲ್ಲಿ ನಾವು ಅದೆಲ್ಲ ಸೀರಿಯಸ್ಸಾಗಿ ತಗೊಳ್ಳಲ್ಲ. ಎದ್ದು ತುಂಬ ಜನ ಕಲ್ಲೆಲ್ಲ ಹೊಡೆದು ಓಡಿಸ್ತಾರೆ. ಅಮಾವಾಸ್ಯೆ ಹುಣ್ಣಿಮೆ ಟೈಮಲ್ಲಿ ಅಂತೂ ತುಂಬ ಬೊಗಳುತ್ತೆ. ಕೆಲವ್ರು ಹೇಳ್ತಾರೆ ಅನ್ನ ನೀರು ಕಾಣ್ದೋದ್ರೆ ಹಿಂಗೆ ಓಡಾಡ್ತಾರೆ ಅಂತ, ಕೆಲವರು ದೆವ್ವ ಆಗ್ತಾರೆ ಅಂತ. ಫ್ರೆಂಡ್ಸ್, ಅದು ಯಾವುದು ನಾನು ನಂಬಿತಿಲ್ಲ. ಆಮೇಲೆ ಎಕ್ಸ್ಪ್ರೆಸ್ ನನಗೂ ಒಂದು ಅನುಭವ ಆಗಿದೆ. ನಾವು ಫಸ್ಟು ಮೈಸೂರಿಗೆ ಬಂದಾಗ ಒಂದು ಮನೇಲಿ ಬಾಡಿಗೆಗಿದ್ವಿ. ಆ ಮನೇಲಿ ಒಂದು ಹುಡುಗಿ ಹ್ಯಾಂಗ್ ಮಾಡ್ಕೊಂಡು ತೀರೋಗ್ಬಿಟ್ಟಿತ್ತು. ಅದು ನಮಗೆ ಗೊತ್ತಿದ್ದಿಲ್ಲ, ಓನರು ಮುಚ್ಚಿಟ್ಬಿಟ್ಟಿದ್ರು. ನಾವು ಸ್ಟಾರ್ಟಿಂಗ್ ಅಂದರೆ ವರ್ಷ ಚಿಕ್ಕವಳು ಫ್ರೆಂಡ್ಸು, ಒಂದು ವರ್ಷದ ಮೇಲೆ 3 ತಿಂಗಳೇನೋ ವರ್ಷ ಮುಂಗೆ. ಆವಾಗ ನಾವು ಮೈಸೂರಿಗೆ ಬಂದಾಗ ನಮ್ಮ ಮನೆಯವ್ರು ಡ್ಯೂಟಿಗೆ ಹೋಗೋರು. ಆ ವರ್ಷನ ಕರ್ಕೊಂಡೋಗಿ ಅಮ್ಮನ ಮನೇಲಿ ಅತ್ತೆ ಮನೇಲಿ ಬಿಟ್ಬಿಟ್ಟಿದ್ದೆ. ನಾನು ಒಬ್ಬಳೇ ಇರ್ತಿದ್ದೆ ಫ್ರೆಂಡ್ಸ್. ನನಗೆ ನಾನು ಹಾಲಲ್ಲಿ ಮಲ್ಕೊತಿದ್ದೆ ಸಾಕು, ನಾನು ಮಲ್ಕೊಂಡಿದ್ದೆ ಒಂದು ಕಡೆ, ನಾನು ಇರ್ತಿದ್ದಿದ್ದೆ ಒಂದು ಕಡೆ, ಆ ಥರ ಎಲ್ಲ ಅನುಭವ ಆಗ್ತಿತ್ತು. ಇದಕ್ಕಿದ್ದಂಗೆ ಬೆಡ್ಶೀಟ್ ಎಳೆಯೋದು ಈ ಥರ ಎಲ್ಲ ಆಗ್ತಿತ್ತು. ಅಂದರೆ ನಾವು ಹೊಸ ಜಾಗ ಅಲ್ಲ, ಹಾಗಾಗಿ ಆ ಥರ ಆಗುತ್ತೆ ಅಂತ. ಆಮೇಲೆ ಬೆಳಿಗ್ಗೆ ಎದ್ದು ಕೇಳು, ಅಕ್ಕಪಕ್ಕದಲ್ಲೆಲ್ಲ ಕೇಳ್ತಿದ್ರು, ತುಂಬ ಚೆನ್ನಾಗಿ ನಿದ್ದೆ ಮಾಡಿದ್ರ, ತುಂಬ ಚೆನ್ನಾಗಿ ನಿದ್ದೆ ಮಾಡಿದ್ರ ಅಂತೆಲ್ಲ ಕೇಳೋರು. ನಾನು ನಿದ್ದೆ ಮಾಡಿದ್ದು, ನನಗೇನು ಚೆನ್ನಾಗಿದ್ದೀನಿ ಅಂತ ಹೇಳುವೆ. ಆದರೆ ಏನು ಗೊತ್ತಾ, ರಾತ್ರಿ ಇಡೀ ಎಲ್ಲ ನಿದ್ದೆ ಬರ್ತಿದ್ದಿಲ್ಲ, ಬೆಳಿಗ್ಗೆ ಎದ್ದ ತಕ್ಷಣ ನಿದ್ದೆ ಮಾಡೋದು, ರಾತ್ರಿ ಇಡೀ ನಿದ್ದೆ ಮಾಡ್ತಿದ್ರು, ಬೆಳಗಿನ ಜಾವ ನಿದ್ದೆ ಮಾಡೋದು, ಆಮೇಲೆ ಮಧ್ಯಾಹ್ನ ಟೈಮ್ ಜ್ವರ ಬರ್ತಿತ್ತು, ಈ ಥರ ಆಗ್ತಿತ್ತು. ನಮ್ಗೆ ಏನಂತ ಗೊತ್ತಿಲ್ಲ. ಓನರ್ ಫುಲ್ ಮುಚ್ಚಿಟ್ಟಿದ್ರು. ಮತ್ತೆ ಅಕ್ಕಪಕ್ಕದವ್ರು ಆಮೇಲೆ ಹೇಳಿದ್ರು ಈ ಥರ ಆಗಿದೆ ಅಂತ. ಅದು ನನ್ನ ಅನುಭವಕ್ಕೂ ಅಷ್ಟು ತಲೆ ಕೆಡಿಸ್ಕೊತಿದ್ದಿಲ್ಲ, ಬಿಡು ದೇವರಿದ್ದಾರೆ ಅಂತ ಅಂದ್ಕೊಂಡು, ಅವೆಲ್ಲ ಭ್ರಮೆ ಅಂತ. ನಮ್ಮಮ್ಮ ಒಂದ್ಸಲಿ ನಮ್ಮ ಮನೆಗೆ ಬಂದಿದ್ರು, ಬಂದು ಮಲ್ಕೊಂಡಿದ್ರು. ಮಲ್ಕೊಂಡಿದ್ದಾಗ ಅವರಿಗೆ ರೂಮಲ್ಲಿ ಮಲ್ಕೊಂಡಿದ್ರು, ನಾನು ಹಾಲಲ್ಲಿ ಮಲಗಿದ್ದೆ. ಅವಾಗ ನಮ್ಮಮ್ಮಂಗೆ ಬೆಡ್ಶೀಟ್ ಎಳ್ದಂಗೆ ಆಯ್ತಂತೆ. ಆದರೆ ನಮ್ಮಮ್ಮ ನಾನು ಹೆದ್ರ್ಕೋತೀನಿ ಅಂತ ನನಗೇನು ಹೇಳಿಲ್ಲ. ಊರಿಗೆ ಹೋಗ್ಬಿಟ್ಟು ಶಾಸ್ತ್ರ ಕೇಳಿದ್ದಾರೆ. ಶಾಸ್ತ್ರ ಕೇಳಿ ಹೇಳಿದಾಗ ಎಷ್ಟು ಸಾಧ್ಯ ಆಯಿತು ಅಷ್ಟು ನಿಮ್ಮ ಹುಡುಗಿನ ಮನೆಯಿಂದ ಈಚೆ ಕರ್ಕೊಂಬಂದ್ಬಿಡಿ, ಇಲ್ಲ ಅಂದರೆ ಶವವಾಗಿ ತರ್ತೀರಾ ಅಲ್ಲಿಂದ ಅಂತ ಹೇಳಿದ್ರಂತೆ ಫ್ರೆಂಡ್ಸು. ಅದಾದಮೇಲೆ ಫ್ರೆಂಡ್ಸ್ ನಾವು ಮನೇಲಿ 3-4 ದಿನ ಇರಲಿಲ್ಲ, ಮನೆ ಖಾಲಿ ಮಾಡಿದ್ವಿ. ಹಂಗೆ ಸುಮಾರು ಕಡೆ ಅನುಭವ ಆಗಿದೆ. ಯಾಕಂದರೆ ನಾವು ಹೋಗಿ ಹೋಗಿ ಸತ್ತೋಗಿರೋರ ಮನೇಲೇ ತಗ್ಲಾಕಂತಿದ್ವು, ಕಷ್ಟಗಳನ್ನು ಎದುರಿಸಿದ್ವಿ ಫ್ರೆಂಡ್ಸ್. ಎಲ್ಲ ಹೋಗುತ್ತೆ ಸ್ಮಶಾನತವೇ ಮನೆ ಮಾಡೋದು, ಸ್ಮಶಾನ ಹತ್ರನೇ ಮನೆ ಮಾಡೋದು, ಅದೇ ರೋಡಲ್ಲಿ ಓಡಾಡೋದು, ಹಿಂಗಾಗ್ತಿತ್ತು. ಆದರೆ ನಾವು ದೈವ ಬಲಕ್ಕಿಂತ ದೈವ ಬಲ ಏನಿಲ್ಲ ಅಂತ ಅಂದ್ಕೊಂಡು ದೇವರನ್ನು ನೆಚ್ಕೊತಿದ್ವಿ. ಆದರೆ ಇವತ್ತಿನ ವೀಡಿಯೋ ನೀವು ನೋಡಿದ್ರೆ ಮಾತ್ರ ನಿಜ ಗಾಬರಿ ಬೀಳ್ತೀರಾ, ನಿಜ ಐತೆ ನೋಡಿ. ಆ ವೀಡಿಯೋ ನೋಡ್ಬಿಟ್ಟು ಫ್ರೆಂಡ್ಸ್, ಗಾಡ್ ಪ್ರಾಮಿಸ್, ರಾಯರ್ ದೀಪ ಹಚ್ಚಿದ್ದೀನಿ. ನನ್ನ ಬಟ್ಟೆ ಎಲ್ಲ ಫುಲ್ ಒದ್ದೆ ಆಗ್ತೈತೆ ಎದ್ರುಕೊಂಡು, ಅಷ್ಟು ನೋಡಿ ನಾನು ಫುಲ್ ಬೆವರ್ತಾ ಇದ್ದೀನಿ. ಆಮೇಲೆ ನಾನು ನಿಜವಾಗ್ಲೂ ಎಷ್ಟು ಬೆವತ್ಕೊಂಡ್ಬಿಟ್ಟಿದ್ದೀನಿ ಅಂದರೆ ನನ್ನ ಬಟ್ಟೆ ಸುಮ್ಮನೆ ಬೆವರು ಇಳಿತೈತೆ, ಕೈ ಕಾಲ್ಗಂತೂ ವೈಬ್ರೇಷನ್ ಸ್ಟಾರ್ಟ್ ಆಗಿದೆ. ಈಗ ಹೆಂಗೆ ಮನೇಲಿ ನಾನು ಇರ್ತೀನೋ ಇವೆಲ್ಲ ಏನು ಇಲ್ಲ ಅಂತ ಇದ್ದಾಗ ಒಂಥರ ಫ್ರೆಂಡ್ಸ್, ಏನಾರು ಐತೆ ಅಂದ್ಕೊಂಡು ನಾವು ತಲೆಯೊಳಗೆ ಫಿಕ್ಸ್ ಆಗಿಬಿಟ್ರಂತೂ ಇಲ್ಲ. ನನ್ನ ವಿಷಯ ಏನು ಗೊತ್ತಾ, ನಿಮ್ಗೆ ಇನ್ನೊಂದೊಂದು ವಿಷಯ ಹೇಳ್ಕೊತೀನಿ. ನನ್ನ ಕಣ್ಮುಂದೆ ಯಾರಾದ್ರು ಸತ್ತಿದ್ರೆ ಅವ್ರನ್ನ ಮರೆಯೋಕ್ಕೆ ನಾನು ಬರಾಬರಿ 3 ತಿಂಗಳು ತೊಗೋತೀನಿ. ನಾನು ಒಂದು ವಾಶ್ರೂಮ್ಗೆ ಹೋದ್ರೂ ನನ್ನ ಜೊತೆಗೆ ಬೇಕು, ಅಡುಗೆ ಮನೆಗೆ ಹೋದ್ರೂ ಜೊತೆಗೆ ಬೇಕು. ನಾನು 6 ಗಂಟೆ ಆದಮೇಲೆ ಮನೇಲಿ ಯಾರೂ ಇಲ್ಲ ಅಂದರೆ ನಾನು ಅಡುಗೆ ಮನೆಗೂ ಬರಲ್ಲ, ಈಚೆನೇ ಕೂತ್ಬಿಡ್ತೀನಿ. ಮೋಸ್ಟ್ಲಿ ಯಾರು ಬರಬೇಕು, ಕೂತ್ಕೊಂಡು ವಟ ವಟ ಅಂತ ಮಾತಾಡ್ತಿರ್ಬೇಕು, ನಾನು ಅಡುಗೆ ಮಾಡಬೇಕು. ಇಲ್ಲ ಅಂದರೆ ಈಚೆನೇ ಫಿಕ್ಸು ಫ್ರೆಂಡು. ನಮ್ಮ ಅಪ್ರಾಣಿಗೂ ಒಳಗೆ ಬರಲ್ಲ. ನನ್ನ ತಂಗಿ ಸತ್ತಾಗ ಫ್ರೆಂಡ್ಸ್ ಝೂಮಲ್ಲಿ ನೋಡ್ಬಿಟ್ಟಿದ್ದೆ. ನನ್ನ ತಂಗಿ ಸತ್ತಾಗ ಝೂಮಲ್ಲಿ ನೋಡಿ ಅವಳು ಗುಂಗಿಂದ ಈಚೆಗೆ ಬರೋಕ್ಕೆ ನಾನು ಬರೋಬ್ಬರಿ 1 ವರ್ಷ ತೊಗೊಂಡಿದ್ದೆ ಫ್ರೆಂಡ್ಸ್, 1 ವರ್ಷ ತೊಗೊಂಡಿದ್ದೆ ಅದನ್ನು ನಾನು ಈಚೆ ಬರೋಕ್ಕೆ. ಸುಮ್ಮನೆ ಲೆಕ್ಚರ್ ಕೊಡ್ತಾ ಇರೋದಲ್ಲ, ಈಗ ವೀಡಿಯೋ ಹಾಕ್ತೀನಿ ನೋಡ್ರಿ. ಅದೇ ಆ ನಿಜವಾಗ್ಲೂ ನೋಡಿದ್ರೆ ಎಷ್ಟು ಗಾಬರಿ ಭಯ ಆಗುತ್ತೆ ಅಂತಂದರೆ, ಕೆಲವರು ನೋಡಿರ್ತಾರೆ ಅವ್ರಿಗೆ ಸರ್ವೇ ಸಾಮಾನ್ಯ ಆಗಿರುತ್ತೆ, ಕೆಲವರು ಗೊತ್ತಿಲ್ಲದ್ರಾಗ ಆ ವಿಡಿಯೋ ನೋಡಿ. ಇದು CC ಕ್ಯಾಮ್ರಾದಲ್ಲಿ ಸೆರೆ ಆಗಿರೋಂಥದ್ದು, ಅದನ್ನು ಝೂಮ್ ಮಾಡಿ ತೆಗೆದು ಅದನ್ನು ಮೋಸ್ಟ್ ಎಲ್ಲ ಕಡೆ ಇದು ಮಾಡ್ಬಿಟ್ಟಿದ್ದಾರೆ. ಇದು ಬಂದು ಕಣನೂರಲ್ಲಿ ನಡೆದಿರೋಂಥದ್ದು, ನಮ್ಮ ಮೈಸೂರು ಉಳ್ಳಾಳಿ, ಉಳ್ಳಾಳಿಯಿಂದ ಆಚೆಗೆ ಕಣನೂರು ಅಂತ. ಅಲ್ಲಿ ತಾಯಿ ನಮ್ಮಮ್ಮ ಮಾರಮ್ಮ ಇದ್ದಾರೆ, ಅವ್ರ ಊರಲ್ಲೇ ನಡೆದಿರೋವಂಥದ್ದು ಇದು. ಅಪ್ಪ ಭಯ ಆಗುತ್ತೆ ಫ್ರೆಂಡ್ಸ್.
ನಾನು ಯಾವುದೇ ಒಂದು ವಿಷಯದಿಂದ ಈಚೆ ಬರಬೇಕಾದ್ರೆ ತುಂಬಾ ಟೈಮ್ ತೊಗೊಂಬಿಡ್ತೀನಿ. ಈ ವಿಷಯದಿಂದ ಎಷ್ಟು ಟೈಮ್ ಬರ್ತೀನಂತ ಗೊತ್ತಿಲ್ಲ ನನಗಂತೂ. ನೋಡಿ ಒಂಥರ ಭಯನೇ ಸ್ಟಾರ್ಟ್ ಆಗುತ್ತೆ ನಿಜ ಪ್ರಾಮಿಸಲ್ಲೂ. ಮೈಯಿಂದ ಬೆವರಿ ಕೆಳಗೆ ನೀರು ತಟ ತಟ ಅಂತ ತಟಕ್ತೈತೆ, ಅಷ್ಟು ಭಯ ಆಗೋಗಿದೆ. ನೀವು ಸ್ವಲ್ಪ ಭಯ ಪಡಿ, ತೋರಿಸ್ತೀನಿ ಬನ್ನಿ ಯಾವುದು ಅಂತ ನೋಡ್ಕೊಂಡು ಬನ್ನಿರಿ ಅಂತ. ಹೆಣ್ಣು ದೆವ್ವ ಫ್ರೆಂಡ್ಸ್ ಅದು, ಎಷ್ಟು ಗಾಬರಿ ಆಗ್ತೈತೆ ಅಪ್ಪ.
ಕಳಿಸೋದು ನನಗೆ ಎರಡನೇ. 40ಕ್ಕೇನೋ ಬರ್ತವೆ.
ಹ್ಮ್.
ಈಗ ಬರ್ತಾನೆ ನೋಡ್ತಾ ಈಗ ಸರಿಯಾಗಿ. ಅಂತ. ಬರ್ತದೆ ನೋಡು.